MiG twenty one ಯುದ್ಧ ವಿಮಾನಕ್ಕೆ ಹೃದಯ ಸ್ಪರ್ಶಿ ವಿದಾಯ. ಇಂದು ಕೊನೆಯ ಹಾರಾಟ ನಡೆಸಲಿದೆ ಸೋವಿಯತ್ ಯುಗದ ಯುದ್ಧ ವಿಮಾನ. ಇಂದಿಗೆ ಭಾರತೀಯ ವಾಯುಪಡೆಯ ಆರು ದಶಕಗಳಿಗೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮಿಗ್ ಯುಗ ಅಂತ್ಯವಾಗ್ತಾ ಇದೆ. ಪಾಕಿಸ್ತಾನದೊಂದಿಗಿನ ನಾಲ್ಕು ಸಶಸ್ತ್ರ ಸಂಘರ್ಷಗಳಲ್ಲಿ ಭಾಗಿಯಾದ ಇತಿಹಾಸ ಹೊಂದಿರುವ ಮಿಕೋಯನ್ ಗುರೇವಿಚ್ MiG twenty one fighter ಜೆಟ್ಗಳು ತನ್ನ ಕೊನೆಯ ಹಾರಾಟವನ್ನ ಇಂದು ನಡೆಸಲಿದೆ. ಹೊಸ ಮತ್ತು ಆಧುನಿಕ ಪ್ರತಿಸ್ಪರ್ಧಿಗಳಿಂದಾಗಿ ವರ್ಷಗಳ ಹಿಂದೆಯೇ ಬಳಕೆಯಿಂದ ಹಿಂತೆಗೆಯಲ್ಪಟ್ಟ ಸೋವಿಯತ್ ಯುಗದ ಯುದ್ಧ ವಿಮಾನ MiG twenty one ರ ಪರಂಪರೆ ಇಂದಿನಿಂದ ಇತಿಹಾಸದ ಪುಟ ಸೇರಲಿದೆ. ಈ ಯುದ್ಧ ವಿಮಾನ ದಶಕಗಳಿಂದ ದಾಳಿ, ರಕ್ಷಣಾ ಮತ್ತು ವಿಚಕ್ಷಣ ಕಾರ್ಯಾಚರಣೆಗಳನ್ನು ನಿರ್ವಹಿಸ್ತಾ ಇತ್ತು. ಇದರ ಪರಂಪರೆಯು ಅಗಾಧವಾಗಿತ್ತು. ವಾಯುಪಡೆಯಲ್ಲಿರುವ ಬಹುತೇಕ ಪ್ರತಿಯೊಬ್ಬ ಫೈಟರ್ ಪೈಲಟ್ ಕೂಡ MiG twenty one ಅಥವಾ ಅದರ ರೂಪಾಂತರವನ್ನು ಹಾರಿಸಿಯೇ ಇರ್ತಾನೆ. ಆದರೆ ಈಗ ಈ ಶುಕ್ರವಾರ ಅದು ತನ್ನ ಕೊನೆಯ ಹಾರಾಟವನ್ನು ನಡೆಸ್ತಾ ಇದೆ.